ಹಾಯ್ ಹಲೋ ನಮಸ್ಕಾರ, ಹೇಗಿದ್ದೀರಾ? ಬನ್ನಿ ಹಾಗಾದ್ರೆ ಇವತ್ತು ನೀವು ಈ ಒಂದು ವಿಡಿಯೋದಲ್ಲಿ ನಾವು tutorial editing ಹೇಗೆ ಸಿಂಪಲ್ editing ಮಾಡಬೇಕಂತ ಅದು ಈ ಒಂದು ವಿಡಿಯೋದಲ್ಲಿ ನಾವು ಕಲಿತಾ ಇದ್ದೀವಿ. ಮತ್ತು ನಾವು ಒಂದು ಸಿಂಪಲ್ editing tutorial ತೋರಿಸ್ತಾ ಇದ್ದೀನಿ. ಅಗದಿ ಮಸ್ತಾಗಿ ಒಂದು ಬ್ಯಾಕ್ಗ್ರೌಂಡ್ನ ಒಂದು ಫೋಟೋನ ಕ್ಲಾಪ್ಸ್ ಮಾಡಿ ಒಂದು ಬ್ಯಾಕ್ಗ್ರೌಂಡ್ನ ಹೇಗೆ ಒಂದು ಸುಂದರವಾದ ಒಂದು ಡಿಸೈನನ್ನು ಬ್ಯಾಕ್ಗ್ರೌಂಡ್ ತೊಗೊಂಬರೋಣ, ಮತ್ತು ಸಿಂಪಲ್ ಆಗಿ ಒಂದು ಕಲರಿಂಗ್ ಹೇಗೆ ಮಾಡೋದು, ಸಿಂಪಲಿಂಗ್ ಹಾಗೆ ಒಂದು ಫೋಟೋನ ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಮಾಡೋದು ಹೇಗೆ, ಮತ್ತು ಒಂದು ಸಿಂಪಲ್ ಆಗಿ ನಾವು ಎಲ್ಲರೂ ಹೊರಗಡೆ ಹೋಗಿರ್ತೀವಿ, ಅಂಗಿ ಇದೆ, ಹೊಸ ಹೊಸ ಅಂಗಿ ಹಾಕೊಂಡು ಒಂದು ಸಿಂಪಲ್ ಒಂದು ಫೋಟೋನ ಕ್ಲಾಸ್ ಮಾಡಿ ಮತ್ತು ಅದನ್ನು ಒಂದು ಮಾಡಲಿಂಗ್ ಆಗಿ ಬದಲಿಸಿ ಕೆಲಸ ಒಂದು ಫೋಟೋನ ನಾವು ಮತ್ತೆ ಅಪ್ಲೋಡ್ ಮಾಡೋದು ಹೇಗೆ ಅಂತ ಒಂದು ಇನ್ಸ್ಟಾಗ್ರಾಮಲ್ಲಿ ಹಾಕೋದು ಹೇಗೆ ಮತ್ತೆ ಏನನ್ನ ನೋಡೋಣ. ಮತ್ತೆ ಒಂದು ಇನ್ಸ್ಟಾಗ್ರಾಮ್ ಫೋಟೋನ editing ಮಾಡ್ತಾ ಇದ್ದೀನಿ ಈ ಒಂದು ವಿಡಿಯೋದಲ್ಲಿ. ಬನ್ನಿ ಈ ಒಂದು ವಿಡಿಯೋನ ಚಾಲು ಮಾಡೋಣ. ಮತ್ತೆ ಈ ಒಂದು ವಿಡಿಯೋ ಚಾಲು ಮಾಡೋಕೆ ಮೊದಲು ನಾನು ಹೇಳಬೇಕಾಗಿದ್ದು ನಮ್ಮ ಒಂದು ಚಾನಲ್ ಇರುವಂಥ ಒಂದು ವಿಡಿಯೋ ಮತ್ತೆ ಯಾವ ಅಂದರೆ ನಾವು ಸಿಂಪಲ್ ಆಗಿ ಗೇಮಿಂಗ್ ಮತ್ತೆ ಆಲಿ ಮತ್ತೆ ಮ್ಯೂಚುವಲ್ ಫಂಡ್ ಆಲಿ ಮತ್ತೆ ಯಾವ್ದಾರ ಒಂದು ಡಿಫ್ರೆಂಟ್ ಡಿಫ್ರೆಂಟ್ ವಿಡಿಯೋನ ಮತ್ತೆ ಯೂಟ್ಯೂಬ್ನಲ್ಲಿ ನಾವು ಹೇಗೆ ಬರಬೇಕು ಅನ್ನೋದು ಕೂಡ ಇದೆ. ಹೋಗಿ ಸೋ ಮೈ ಬಿಗಿನ್ ವಾಚ್ ಬನ್ನಿಗಾದ್ರೆ ಈ ಒಂದು ವಿಡಿಯೋನ ಕಂಟಿನ್ಯೂ ಮಾಡೋಣ. ಮತ್ತೆ ಈ ಒಂದು ವಿಡಿಯೋದಲ್ಲಿ ನಾವು ಹೇಳ್ತಾರಂತ ಒಂದು ಮೇಜರ್ ಪಾಯಿಂಟ್ editing ಅಗದಿ ಅಮೇಜಿಂಗ್. ಬನ್ನಿ ಈ ವಿಡಿಯೋನ ಬನ್ನಿಗಾದ್ರೆ this begin ready go. Okay, ನಾವು ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಒಂದು PicsArt. ಓಕೆ, PicsArt ನಮ್ಮ ಒಂದು ಡಿಸ್ಕ್ರಿಪ್ಷನ್ ಲಿಂಕ್ ಇರ್ಬೋದು, ಹೋಗಿ ಅದಕ್ಕೆ ಕ್ಲಿಕ್ ಮಾಡಿ, ಇಲ್ಲಾಂದ್ರೆ ಒಂದು ಪ್ಲೇ ಲಿಸ್ಟ್ನಲ್ಲಿ ಹೋಗಿ ಪ್ಲೇ ಪಿಸ್ಟ್ PicsArt ಅಂತ ಹೊಡಿಬಿಟ್ಟು ಸಿಗತ್ತೆ. ಓಕೆ, ಒಂದು ಸಿಂಪಲ್ ಆಗಿ ಒಂದು ಫೋಟೋ ನಾವು ತಗೋಣ. ಓಕೆ, ಇಲ್ಲಿ ನಿಮಗೆ ಸ್ಕ್ರೀನ್ ಕಾಣ್ತಿರ್ಬೋದು. ಓಕೆ, ಕುರ್ಕುರೆ ಬಂದಲ್ಲ, ಕುರ್ಕುರೆ ಬಂದು ಸಿಂಪಲ್ ಆಗಿ ನಿಮಗೆ ಹೇಳ್ಬೇಕಂದ್ರೆ ಯಾವ ಫೋಟೋ ನಾವು editing ಮಾಡ್ತೀವಿ ಅಂದರೆ ಈ ಥರ ಒಂದು ಫೋಟೋನ editing ಮಾಡ್ತಾ ಇದ್ದೀವಿ ನೋಡಿ. ಇಲ್ಲಿ ನೋಡಿ, ಈ ಥರ ಒಂದು ಫೋಟೋನ ನಾವು editing ಮಾಡ್ತಾ ಇದ್ದೀವಿ. ಅಮೇಜಿಂಗ್ ಇದೆಯಲ್ಲ ನೋಡಿ. ಹಿಂದೆ ಒಂದು ಒಂದು ಟೆಡ್ಡಿ ಬೇರ್ ಅಂತ ಹೇಳ್ಬೋದು, ಮತ್ತೆ ಒಂದು ಗೊಂಬೆ ಅಂತ ಹೇಳ್ಬೋದು, ಒಂದು ಆ ಮಾಡಿ ಅಗದಿ ಒಂದು ಡಾಲರ್ ಚಿತ್ರ ಇದೆ. ಅಗದಿ ಮಸ್ತಾಗಿ ಕಲರಿಂಗ್ ಮಾಡಿ ಬ್ಲರ್ ಮಾಡಿ ಅಗದಿ ಮಸ್ತ್ ಮಾಡಿದೆ. ಇದೇ ಥರ ಹೇಗೆ editing ಮಾಡೋದು ಸಿಂಪಲ್ ಆಗಿ ಹೇಳ್ತಾ ಇದ್ದೀನಿ. ಮಾರ್ನಿಂಗ್ ಆಗಿ ಒಂದು ಬದಲಿಸ್ಬೇಡ ಒಂದು ಫೋಟೋ ನಮ್ಮದು. ಓಕೆ, ಒಂದು ಫೋಟೋನ ನಾವು ತೊಗೊಂಡ್ವಿ. ಓಕೆ, ನೋಡಿ ಎಷ್ಟು ಸಿಂಪಲ್ ಆಗಿ ನಾವು ಕ್ಲಾಸ್ ಮಾಡ್ಕೊಂಡ್ವಿ. ಮತ್ತೆ ಒಂದು ಸ್ಟೈಲು ಕೂಡ ಮಾಡಿವಿ. ಸುಮ್ಮ ಕುಂದ್ರು, ಇಲ್ಲಂದ್ರೆ ಫೋಟೋನು editing ಮಾಡೋದು ಹೇಗೆ ಅನ್ನೋದು ಅರ್ಥ ಆಗಲ್ಲ ಅಂತ ನಾನು ಫೋಟೋದಲ್ಲಿ ಹೇಗೆ ಕರೆ ಅಂತ ತಿಳ್ಕೊಬೇಡಿ. ಓಕೆ, ಇವಾಗ ನಾವು ಹೇಳಬೇಕಾಗಿದ್ದು ಏನಂದರೆ ಒಂದು ಇನ್ಸ್ಟಾಗ್ರಾಮಲ್ಲಿ ನಾವು ಅಪ್ಲೋಡ್ ಮಾಡ್ತಾ ಇದೀವಲ್ಲ, ಇನ್ಸ್ಟಾಗ್ರಾಮ್ ಸೈಜ್ ನಾವು ತೊಗೊಳೋಣ. ಓಕೆ, ಇಲ್ಲಿ ಟೂಲ್ಸ್ ಇದೆ, ಮತ್ತೆ ಕ್ಲಿಕ್ ಮಾಡಿ ಕ್ರ್ಯಾಪ್ಸ್ ಇದೆ, ಒಂದು ಕ್ಲಿಕ್ ಮಾಡ್ಕೊಂಡು ನಾವು ಹೋಗ್ಬೇಕು ನಮ್ಮ ಒಂದು ಇನ್ಸ್ಟಾಗ್ರಾಮು ಕ್ಲಿಕ್ ಮಾಡಿ. ಓಕೆ, ನೋಡಿ ಇನ್ಸ್ಟಾಗ್ರಾಮಲ್ಲಿ ಬಂತು ಸೈಜ್, ಇನ್ಸ್ಟಾಗ್ರಾಮ್ ಸೈಜ್ ಬಂತು. ಓಕೆ, ಇಪ್ಪತ್ತೆಂಟು ಇಪ್ಪತ್ತೆಂಟು ಮತ್ತು ಇಪ್ಪತ್ತೆಂಟು ಇಪ್ಪತ್ತೆಂಟು ಸೈಜ್ ಬಂತು. ನಾವು ಸೆಂಟ್ರಿಗೆ ತೊಗೊಂಬರೋಣ, ಕರೆಕ್ಟಾಗಿ ಮೇಜರ್ ಪಾಯಿಂಟ್. ಓಕೆ, ಮತ್ತು ಬ್ಯಾಕ್ಗ್ರೌಂಡ್ ಕೂಡ ನಾವು ಕರೆಕ್ಟ್ ಇದೆ. ಓಕೆ, ಈ ಥರ ಒಂದು ಫೋಟೋ ನಾವು ಕ್ಲಿಕ್ ಮಾಡ್ಕೊಂಡು ನೋಡಿ ಈಗ ಒಂದು ಸ್ವಲ್ಪ ಕಟ್ ಆಯ್ತು, ಚೌಕ್ ಕಟ್ ಆಯಿತು. ಓಕೆ, ಇದಾದ್ಮೇಲೆ ನಾವು ತೊಗೋಬೇಕಾಗಿದ್ದು ಮೊದಲು ಏನಂದರೆ ಒಂದು ಗೊಂಬೆನ ತೊಗೊಳೋಣ. ಓಕೆ, ಈ ಗೊಂಬೆ ಮತ್ತೆ ನಮಗೆ ಇಲ್ಲಿ ಸಿಗತ್ತೆ. ಇದನ್ನು ನಾವು ಈ ಥರ ತೊಗೊಂಡು ನಮಗೆ ಬೇಕಾಗಿದೆ ಹೆಂಗೆ ಈ ಥರ ನಾವು ಕಟ್ ಮಾಡೋಣ. ಓಕೆ, ಮೇಲ್ಗಡೆ ಏನಂತೂ ಮೇಲ್ಗಡೆ ರಬ್ಬರ್ ಇದೆ, ರಬ್ಬರ್ ತೊಗೊಂಡು ನಾವು ಬ್ಯಾಕ್ಗ್ರೌಂಡ್ ಕ್ಲಿಕ್ ಮಾಡಿಬಿಟ್ರೆ ಇಲ್ಲಿ ನಮಗೆ ಒಂದು ಫೋಟೋ ಕಟ್ ಆಗಿ ಬಂತು. ಓಕೆ, ನಾವು ಮತ್ತೆ ಕೂಡ ಅದೇ ಟೈಪು ಟೆಕ್ಸ್ಟ್ ತೊಗೊಂಡು ಮತ್ತೆ ಇಲ್ಲಿ ಗೊಂಬೆ ಇರುತ್ತೆ, ಇದನ್ನು ನಾವು ತೊಗೊಂಡು ಮತ್ತೆ ಇಲ್ಲೇ ತೊಗೋಬೋದು. ಓಕೆ, ಸೈಡ್ ಮತ್ತೆ ಈ ಥರ ಇಲ್ಲೇ ಮತ್ತೆ ರಬ್ಬರ್ ರಬ್ಬರಿ ಮೇ ಮಗಳನ್ನೇ ಒಂದು ಕಟ್ ಡಬಲಿಂಗ್ ಮಾಡೋದು ಒಂದು ಇದು ನೋಡಿ ಆಪ್ಷನ್ಸ್, ಅಲ್ಲಿ ಹೋಗಿ ಇದನ್ನು ನಾವು ಈ ಥರ ತೊಗೊಂಡು ಮತ್ತೆ ಇಲ್ಲಿಡೋಣ. ಮತ್ತು ಇದು ಥರ ಸ್ವಲ್ಪ ದೊಡ್ಡದಾಗಿ ಮಾಡೋಣ, ಕಾಂಬಿನೇಷನ್ ಆಗಬೇಕಲ್ಲ ಅದಕ್ಕೆ ಇದಕ್ಕೆ ಸ್ವಲ್ಪ ದೊಡ್ಡದಾಗಿ, ಮತ್ತು ಇದು ಸ್ವಲ್ಪ ಚಿಕ್ಕದಾಗಿ ಮಾಡೋಣ, ಇಲ್ಲಾಂದರೆ ಓಕೆ ರೆಡಿ. ಓಕೆ, ಇದನ್ನು ನಾವು ಈ ಥರ ಮಾಡ್ಬೋದು, ಈ ಥರ ಡಿಫ್ರೆಂಟಾಗಿ editing ಮಾಡ್ಬೋದು. ಓಕೆ, ಈ ಥರ. ಓಕೆ, ಇದು ಒಂದು ಮತ್ತೆ ನೋಡಿ ನಾಲ್ಕೈದು ಸಲ ತೊಗೊಂಡು ಯಾಗ ಡಬ್ಲಿಂಗ್ ಡಬ್ಲಿಂಗ್ ಮಾಡ್ತಾಯಿದ್ದೀನಿ. ಓಕೆ, ಈ ಥರ ನಾವು ಮಾಡ್ಬೋದು. ಮತ್ತು ಟಡ್ಡಿ ಬೇರೆ ಕಾಣಲ್ಲ, ಬೇಡ. ಓಕೆ, ಓಹೋ ಇಲ್ಲಿ ಸ್ವಲ್ಪ ಮಿಸ್ಟೇಕ್ ಆಯಿತು ನೋಡಿ. ಇದನ್ನು ಮತ್ತೆ ನಾವು ಡಿಲೀಟ್ ಮಾಡ್ತಾಯಿದ್ದೀವಿ. ಡಿಲೀಟ್ ಮಾಡಿ ಇದನ್ನು ನಾವು ಇಲ್ಲೇನಿದೆ ಮತ್ತೆ ಕೂಡ ಇಲ್ಲೇ ಇಡ್ತಾ ಇದ್ದೀವಿ. ರಬ್ಬಲಿ ತೊಗೊಂಡು ಬ್ಯಾಕ್ಗ್ರೌಂಡ್ ಮಾಡಿಬಿಟ್ರೆ ಸಾಕು, ಕರೆಕ್ಟಾಗಿ ತಾನೇ ಬಂದ್ಬಿಡುತ್ತೆ. ಇಲ್ಲೇ ಸ್ವಲ್ಪ ಈ ಥರ ಹಿಂದೆ ಮತ್ತು ಇದನ್ನು ನಾವು ಈ ಥರ ಮ್ಯಾಗ್ ತೊಗೊಂಬರ್ಬೋದು. ಓಕೆ, ಈ ಥರ ಸ್ವಲ್ಪ ಮ್ಯಾಗ್ ತೊಗೊಂಬಂದು ಈ ಥರ ಕಟ್ ಮಾಡಿ ಇಡೋಣ. ಇದೊಂದು ತೊಗೊಂಡು ಸ್ವಲ್ಪ ಸಣ್ಣದು ಮಾಡಿ ಇಲ್ಲಿ ಇಡೋಣ. ಮತ್ತು ನಾವು ಇದನ್ನು ಏನಿದೆ ಸಣ್ಣಾಗಿ ಮಾಡಿ, ಓಕೆ, ಈ ಥರ ಸಣ್ಣಾಗಿ ಮಾಡಿ ಮತ್ತೆ ಇಲ್ಲಿ ಇಡೋಣ. ಓಕೆ, ಒಂದು ಸಣ್ಣದು ಮತ್ತು ಒಂದು ದೊಡ್ಡದು ಮತ್ತು ನಮ್ಮ ಇರುವಂಥ ಒಂದು ಬ್ಯಾಕ್ಗ್ರೌಂಡ್ ಹಿಂದೆ ಏನಿದೆ ಅದನ್ನು ಸ್ವಲ್ಪ ದೊಡ್ಡದು ಮತ್ತು ಈ ಥರ ನಾವು editing ಮಾಡ್ಬೋದು. ಓಕೆ, ಇದು ಆದಮೇಲೆ ಎಸ್ ಅಂತ ಕೊಡಿ. ಓಕೆ, ಮತ್ತೆ ಏನಾದರೂ ಟಚ್ ಆದರೆ ಈಗ ಫಿಕ್ಸ್ ಆಯ್ತಿರೋದು, ಏನು ಮಾಡೋಕೆ ಬರಲ್ಲ ಈಗ. ಓಕೆ, ಮತ್ತೆ ಕ್ಯಾನ್ಸಲ್ ಮಾಡಿಬಿಟ್ಟು ಪೂರಾ ಕ್ಯಾನ್ಸಲ್ ಆಗಿಬಿಡುತ್ತೆ. ಓಕೆ, ಮತ್ತೆ ನಾವು ಈ ಥರ ತೊಗೊಂಬರ್ಬೋದು. ನೆಕ್ಸ್ಟ್ ಇವಾಗ ಏನು ಮಾಡಬೇಕಂದ್ರೆ ನಮ್ಮ ಒಂದು ಬ್ಲರ್ ಇದೆ ನೋಡಿ, ಬ್ಲರ್ ಮಾಡೋಣ. ಓಕೆ, ಬ್ಲರ್ ಈ ಥರ ಒಂದು ಬ್ಲರ್ ತೊಗೊಂಡು ಮತ್ತೆ ಅಲ್ಸರ್ ಮೇಲಿದೆ ಅದನ್ನು ತೊಗೊಂಡು ಇಲ್ಲಿ ನೋಡಿ ಪ್ರೆಸನ್ ಅಂತ ಇದೆಯಲ್ಲ, ಫೇಸ್ ಇದೆ, ಫೇಸ್ ಬೇಡ, ಇಲ್ಲಿ ಒಂದು ಕ್ಲಿಕ್ ಮಾಡಿಬಿಟ್ರೆ ಸಾಕು, ನಮ್ಮ ಒಂದು ಬಾಡಿ ಲೈನಿಂಗ್ ಏನೈತೆ ಅಷ್ಟೇ ಕಟ್ ಮಾಡುತ್ತೆ. ಅದಾದಮೇಲೆ ಈ ಲಾಸ್ಟ್ ರಬ್ಲಿ ಮಗ್ಳ ಸೀಸ್ ಇದೆ, ಸೀಸ್ ಮಗ್ಳು ಏನಿದೆ ಲಾಸ್ಟ್ ಇಲ್ಲಿ ನೋಡಿ ಇನ್ನು ವೇಟ್ ಇದೆಯಲ್ಲ, ಇದನ್ನು ನಾವು ಮಾಡಿಬಿಟ್ರೆ ನಮ್ಮ ಒಂದು ಬ್ಯಾಕ್ಗ್ರೌಂಡ್ ಏನಿರುತ್ತಲ್ಲ ಅಷ್ಟೇ ಕರೆಕ್ಟಾಗಿ ಒಂದು ಬ್ಯಾಕ್ಗ್ರೌಂಡಿಗೆ ಬ್ಲರ್ ಆಗ್ಬಿಡುತ್ತೆ. ಓಕೆ, ಯಾವ್ಯಾವ ಮೇಜರ್ ಪಾಯಿಂಟ್ ನಾವು ನೋಡ್ಕೋಬೇಕಂದ್ರೆ ಇವಾಗ ಯಾವ್ಯಾವಿಗೆ ಬ್ಲರ್ ಬಂದಿದ್ದೋ ಇಲ್ಲ ನೋಡೋಣ. ಓಕೆ, ಯಾವ್ಯಾವ ಬ್ಲರ್ ಬಂದಿದೆ, ಈ ಗೊಂಬೆಗೆ ಬ್ಲರ್ ಬಂದಿಲ್ಲ, ಇದಕ್ಕೆ ನಾವು ಸ್ವಲ್ಪ ಬ್ಲರ್ ಮಾಡೋಣ. ಓಕೆ, ಈ ಥರ ಒಂದು ಇಲ್ಲೊಂದು ಟೂಲ್ಸ್ ಇದೆ ನೋಡಿ, ಪೆನ್ಸಿಲ್ ಇದೆಯಲ್ಲ, ಇದನ್ನು ನಾವು ತೊಗೊಳೋಣ. ಓಕೆ, ಯಾವ್ಯಾವ ಏನೇನಾಗ್ಯಾವ ನೋಡೋಣ. ಎಲ್ಲನೂ ಕಟಿಂಗ್ ಕರೆಕ್ಟ್ ಇದೆ. ಓಕೆ, ಇದು ಕಟಿಂಗ್ ಕರೆಕ್ಟ್ ಇದೆ. ಮತ್ತು ಇವಾಗ ಎಸ್ ಅಂತ ಮಾಡ್ಬೋದು. ಮತ್ತು ಇಲ್ಲಿ ಒಂದು ಕ್ಲಿಕ್ ತೊಗೊಂಡು ಬ್ಲರ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ನೋಡಿ ನಮಗೆ ಎಷ್ಟು ಬೇಕೋ ಅಷ್ಟು ನಾವು ನೋಡಿ, ಎಷ್ಟು ಬೇಕೋ ಅಷ್ಟು ಬ್ಲರ್ ಮಾಡ್ಕೋಬೋದು. ಬೇಡಪ್ಪ ಅಂದ್ರೆ ಸಣ್ಣಾಗಿ ತೊಗೋಬೋದು. ಓಕೆ, ಸಣ್ಣಾಗಿ ಇವಾಗ ತೊಗೊತಾ ಇದ್ವಿ. ಭಾಳ ಮಾಡೋದು ಬೇಡ, ನಾಲ್ಕೇ ನಾಲ್ಕು ಸಾಕು. ಈ ನಾಲ್ಕು ನಂಬರ್ ತೊಗೊಂಬರೋಣ, ಇಲ್ಲ ಐದು ನಂಬರ್ ತೊಗೊಂಬರೋಣ. ಓಕೆ, ಐದು ನಂಬರು ನಮಗೆ ಹೇಗೆ ಅನುಕೂಲ ಆಗುತ್ತೋ ಹಂಗೆ. ಓಕೆ, ಈ ಥರ ನಾವು ಕಟಿಂಗ್ ಮಾಡಿ ಇದನ್ನು ನಾವು ಎಸ್ ಮಾಡೋಣ. ಓಕೆ, ಇಲ್ಲಿ ಕಲರ್ ಕಾಂಬಿನೇಷನ್ನೇ ಇಲ್ಲ, ಇವಾಗ ನಾರ್ಮಲ್ ಕಾಣ್ತಾ ಇದೆ ನೋಡಿ. ಈ ಒಂದು ಕಲರ್ ಕಾಂಬಿನೇಷನ್ ಮಾಡೋಣ ಬನ್ನಿ. ಹೇಗೆ ನಾವು ಕಲರ್ ಕಾಂಬಿನೇಷನ್ ಮಾಡಬೇಕಂದ್ರೆ ಇಲ್ಲಿ ಟೂಲ್ಸ್ ಇದೆ, ಮೇಲೆ ಅಡ್ಜಸ್ಟ್ ಇದೆ ನೋಡಿ. ಓಕೆ, ಇದಕ್ಕೆ ಇಲ್ಲಿ ಮಾಡೋಣ. ಇಲ್ಲಿ ನಮಗೆ ಕಲರಿಂಗ್ ಬರುತ್ತೆ. ಓಕೆ, ಇಲ್ಲಿ ನೋಡಿ, ಹೈ ಮಾಡಿಬಿಟ್ರೆ ಹೈ ಕಲರಿಂಗ್ ಬರುತ್ತೆ, ಲೋ ಮಾಡಿಬಿಟ್ರೆ ಬ್ಲ್ಯಾಕ್ ಆಗ್ಬಿಡುತ್ತೆ. ಇದನ್ನು ನಾವು ಏನು ಮಾಡ್ಬೇಕಂದ್ರೆ ಸ್ವಲ್ಪ ಹತ್ತಾಗಿತ್ತ ಸ್ವಲ್ಪ ತೊಗೋಣ. ಓಕೆ, ಈ ಕಲರ್ ಚೇಂಜ್ ಆಯಿತು. ಮತ್ತೆ ನೆಕ್ಸ್ಟ್ ತೊಗೋಣ. ಇಲ್ಲಿ ನಾವು ನಾವು ಮತ್ತೆ ಹಾರ್ಡ್ ಮತ್ತು ಇದು ಬ್ಲರ್ ಆಗ್ತಾ ಇದೆ. ಇದನ್ನು ನಾವು ಇಲ್ಲಿ ಇಡೋಣ. ಮತ್ತು ಇದನ್ನು ಕೂಡ ಸ್ವಲ್ಪ ನೋಡಿ, ಹಾರ್ಡ್ ಮಾಡಿಬಿಟ್ರೆ ಮತ್ತೆ ಎಲ್ಲ ಇದಾಗ್ಬಿಡುತ್ತೆ. ಓಕೆ, ಇದನ್ನು ನಾವು ಇಲ್ಲಿ ಮಾಡೋಣ, ಸ್ವಲ್ಪ ಮುಂದೆ ಬರಲಿ. ಓಕೆ, ಸ್ವಲ್ಪ ಕಲರ್ ಕಲರ್ ಏನಿದೆ ಆರೆಂಜಿಗೆ ತೊಗೊಂಬರೋಣ. ಓಕೆ, ಇಲ್ಲಿ ನೋಡಿ ಆರೆಂಜ್ ಬರ್ತಾ ಇದೆ ಕಲರು. ಓಕೆ, ಇದು ನಾವು ಆರೆಂಜ್ ತೊಗೊಂಬಂದು ಆರೆಂಜ್ ತೊಗೊಂಬಂದು ಮತ್ತೆ ಈಗ ಶರ್ಟ್ ಕೂಡ ಡಾರ್ಕ್ ಆಗ್ತು, ಮತ್ತು ನಮ್ಮ ಒಂದು ಮುಖನೂ ಕೂಡ ಆರೆಂಜ್ ಆಯಿತು. ಓಕೆ, ಇದು ನೆಕ್ಸ್ಟ್ ನಾವು ನೋಡಬೇಕಾಗಿದ್ದು ಇದು ಭಾಳ ಕಲರ್ ಬಂತು, ಇದು ಬೇಡ. ನೆಕ್ಸ್ಟ್ ಏನಿದೆ ಇದನ್ನು ನಾವು ಈ ಥರ ಕಾಂಬಿನೇಷನ್ ಮಾಡ್ತಾಯಿದ್ವಿ. ವೈಟ್ ಆಗ್ಬಿಡುತ್ತೆ ಭಾಳ, ವೈಟ್ ಕೂಡ ಸ್ವಲ್ಪ. ಓಕೆ, ಇದನ್ನು ನಾವು ಈ ಥರ ಬಂದು ಮತ್ತು ಈ ಥರ ವೈಟ್ ಏನಿದೆ ವೈಟಿಗೆ ಸ್ವಲ್ಪ ತೊಗೊಂಬರೋಣ ವೈಟು. ಮತ್ತು ಇಲ್ಲಿ ಕೂಡ ಸ್ವಲ್ಪ ಬೇಡ, ಇದು ಕಲರು ವೈಟನ್ನು ಸ್ವಲ್ಪ ಮಾಡ್ಕೊಂಡ್ಬಿಟ್ರೆ ಕಲರ್ ಕರೆಕ್ಟ್ ಕಾಂಬಿನೇಷನ್ ಬರುತ್ತೆ ನೋಡಿ. ವೈಟ್ ಬಂತು, ಎಷ್ಟು ಲುಕ್ಕಾಗಿ ಕಾಣ್ತಾ ಇದೆ ವೈಟ್ ನೋಡಿ. ಮೂವತ್ತೊಂದು ಪರ್ಸೆಂಟ್ ಮೂವತ್ತೊಂದು ಇಟ್ಟಿದ್ದೀನಿ. ಇದನ್ನು ನಾವು ಕ್ಲಿಕ್ ಮಾಡೋಣ ನೋಡಿ. ಇವಾಗ ಇದಕ್ಕೆ ಮ್ಯಾಗ ಕ್ಲಿಕ್ ಮಾಡಿಬಿಟ್ರೆ ಈ ಥರ ಕಲರಿಂಗ್ ಇತ್ತು, ಇವಾಗ ಈ ಥರ ಕಲರಿಂಗ್ ಆಗಿದೆ. ಓಕೆ, ಇದು ಒಂದು ನಮ್ಮ ಕಲರಿಂಗ್ ಫಿಕ್ಸ್ ಆಯಿತು. ಮತ್ತು ನಾವು ಏನಾದ್ರು ಟೆಸ್ಟ್ ಇಟ್ಕೋಬೋದು ಇಟ್ಕೋಬೋದು. ಓಕೆ, Sanju Ramakrishna. ಓಕೆ, ಈ ಥರ ಒಂದು ಟೆಸ್ಟ್ನ ಕೂಡ ಇಟ್ಕೋಬೋದು ಈ ಥರ. ಓಕೆ, ಈ ಥರ ಒಂದು ಅಮೇಜಿಂಗ್ ಒಂದು ಏನಾದ್ರು ಬರ್ಬೋದು, ಮತ್ತು ಏನಾದರೂ ಲಿರಿಕ್ಸನ್ನು ಬರಿಬೋದು, ಮತ್ತು ಏನಾದ್ರು ಡೈಲಾಗನ್ನು ಬರೆದು ಗ್ಯಾಸ್ ಇಡ್ಬೋದು, ಇಲ್ಲರೆ ಇಡ್ಬೋದು, ಮತ್ತು ಇಲ್ಲರೆ ಇಡ್ಬೋದು ನೋಡಿ. ಈ ಥರ ಅಮೇಜಿಂಗ್ ಲುಕ್ ಅಂತ ಇದೆ ನೋಡಿ. ಓಕೆ, ನಮಗೆ ಬೇಡ ಅಂದರೆ ಇದನ್ನು ನಾವು ಕ್ಯಾನ್ಸಲ್ ಮಾಡೋಣ. ಮತ್ತು ಈ ಥರ ಒಂದು ಸೇವ್ ಮಾಡಿ ಗ್ಯಾಸ್ ನಾವು ಒಂದು ಅಪ್ಲೋಡ್ ಮಾಡಬೇಕು ನಮ್ಮ ಒಂದು ಇನ್ಸ್ಟಾಗ್ರಾಮ್ದಲ್ಲಿ. ಓಕೆ ನೋಡಿ, ಈ ಥರ ಒಂದು ಅಪ್ಲೋಡ್ ಮಾಡಿದ್ದೀವಿ, ಅಗದಿ ಅಮೇಜಿಂಗ್ ಕಾಣ್ತಾ ಇದೆ ನೋಡಿ. ಇದನ್ನು editing ಮಾಡಿದ್ವಿ ಮತ್ತು ಇದನ್ನು editing ಮಾಡಿದ್ವಿ. ಹಿಂದೆ ಒಂದು ಬೆಂಕಿ ಬ್ಲಾಸ್ಟ್ ಆಗ್ತಾ ಇದೆ, ಒಂದು ಬಾಂಬ್ ಬ್ಲಾಸ್ಟ್ ಆಗ್ತಾ ಇದೆ. ಒಂದು ಆಜು ಬಾಜು ಏನಿದೆ ಒಂದು ಡಾಲರ್ ಗೊಂಬೆನ ಇಟ್ಟುಬಿಟ್ಟಿದ್ದೇನೆ, ಅಗದಿ ಅಮೇಜಿಂಗ್ ಕಾಣ್ತಾ ಇದೆ ನೋಡಿ. ಓಕೆ, ಈ ಥರ ನಾವು editing ಮಾಡ್ಬೋದು. ಓಕೆ ಗೈಸ್, ನೋಡಿ ಈ ಥರ ಒಂದು ಅಮೇಜಿಂಗ್ editing ಮತ್ತು ಮಾಡಲಿಂಗ್ ಎಷ್ಟು ಚೇಂಜ್ ಆಯ್ತು ನೋಡಿ. ಮತ್ತೆ ಈ ಥರ ಇದೇ ಥರ ಒಂದು editing ಆಗಿ ನೀವು ಮಾಡಬೇಕಾಗಿದ್ದು ಒಂದು ಸಬ್ಸ್ಕ್ರೈಬ್ ಮತ್ತು ಲೈಕ್ ಕಾಮೆಂಟ್ ಮಾಡಿ ಸಿಗೋಣ. ಮತ್ತು ಈ ಒಂದು editing ಹೇಗಾಗಿದೆ ಅಂತೇಳಿ ನೀವು ಒಂದು ಕಾಮೆಂಟ್ ಮಾಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಇದೇ ಥರ ನಿಮಗೆ tutorial ಮತ್ತು editing ಬೇಕಂದರೆ ಒಂದು ಕಾಮೆಂಟ್ ಮಾಡಿ. ಈ ಥರ ಒಂದು ಭಾಳ ವಿಡಿಯೋ ಬಿಟ್ಟಿದ್ದಿಲ್ಲ, ಯಾಕಂದರೆ ಸೊ ಯಾರೂ ಮೆಸೇಜ್ ಮಾಡ್ತಿಲ್ಲ, ಅದಕ್ಕೆ ನಾನು ಬಿಟ್ಟಿಲ್ಲ. ನೀವು ಒಂದು ಕಾಮೆಂಟ್ ಮಾಡಿದ್ರೆ ಮತ್ತು ಇದೇ ಥರ ಒಂದು ಅಮೇಜಿಂಗ್ ಅಮೇಜಿಂಗ್ ಮಾಡಲಿಂಗ್ ಫೋಟೋಸನ್ನ ಮಾಡಿಬಿಡ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಈ ಒಂದು ಫೋಟೋ ಹೇಗಾಗಿದೆ ಕಾಮೆಂಟ್ ಮಾಡಿ. ಬನ್ನಿ, ಸಿಗ್ತೀನಿ ಬೇರೆ ವಿಡಿಯೋದಲ್ಲಿ. ಬಾಯ್ ಬಾಯ್.